Runaharta Ganesha mantra ಇದೊಂದು ಅಪೂರ್ವವಾದ manthra. ಪಿತೃಗಳ ಸ್ಮರಣೆ ಮಾಡಿ, ಪಂಚಭೂತಗಳನ್ನು ಸ್ಮರಿಸಿ ಯಾವುದೇ ಶನಿವಾರದಂದು ಪ್ರಾರಂಭ ಮಾಡಬಹುದು. ಆಗ ಮಾತ್ರ ಯಾವುದೇ manthra ಫಲ ಕೊಡುತ್ತದೆ. ಈ ಮಂತ್ರದ ಫಲ ಋಣದಿಂದ ಮುಕ್ತಿ ಹೊಂದುವುದು, ದಾರಿದ್ರ್ಯ ದೂರ ಮಾಡುವುದು. ಅದಕ್ಕಾಗಿ ಈ ಮಂತ್ರವು ಬಹಳ ಉಪಯುಕ್ತವಾಗಿದೆ. ಅದು ಯಾವುದೇ ರೀತಿಯ ಋಣವಾದರೂ ಮುಕ್ತಿ ಸಿಗುತ್ತದೆ. ಎದುರಿನಲ್ಲಿ ಗಣೇಶನ ವಿಗ್ರಹವನ್ನು ಇಟ್ಟುಕೊಂಡು ಅದರ ಮೇಲೆ ದೃಷ್ಟಿಯನ್ನು ಕೇಂದ್ರೀಕರಿಸಿ ಮನಸ್ಸಿನಲ್ಲಿ ಮಂತ್ರವನ್ನು ಪಠಿಸಬೇಕು. ಏಕಾಂತವಾಗಿ ಪಠಿಸಬೇಕು. ಎಲ್ಲರ ಎದುರಿನಲ್ಲಿ ಪಠಿಸಬಾರದು. ಪೂಜಾ ವೇಳೆ ಪ್ರತಿದಿನ ಹನ್ನೊಂದು ಅಥವಾ ಇಪ್ಪತ್ತೊಂದು ಸಲ ಪಠಿಸಬೇಕು. ಇದರಿಂದ ಸರ್ವತರದ ಋಣಗಳು ತೀರಿ ಹೋಗುತ್ತದೆ. ಯಾರ ಮನೆಯಲ್ಲಿ ಪ್ರತಿದಿನ ಈ manthra ಪಠನೆಯಾಗುತ್ತದೆಯೋ ಆ ಮನೆಯಲ್ಲಿ ದಾರಿದ್ರ್ಯ ನಾಶವಾಗುತ್ತದೆ. ಆ manthra ಈ ರೀತಿ ಇದೆ. ಓಂ ganesha ಋಣಚಿದ್ದಿ ವರೇಣ್ಯಂ ಹುಂ ನಮಃ ಪಟ್. ಓಂ ganesha ಋಣಚಿದ್ದಿ ವರೇಣ್ಯಂ ಓಂ ನಮಃ ಪಟ್. ಓಂ ganesha ಋಣಚಿದ್ದಿ ವರೇಣ್ಯಂ ಹುಂ ನಮಃ ಪಟ್. ಓಂ ganesha ಋಣಚಿದ್ದಿ ವರೇಣ್ಯಂ ಓಂ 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 ನಮಃ ಪಟ್.